ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಹೊಸ ವೆರೈಟಿ ಕಬ್ಬ ಅದು ಯಾವುದಪ್ಪ ಅಂತಂತಂದ್ರೆ ಜೀರೋ ಟು ಸಿಕ್ಸ್ ಫೈವ್. ಈಗಾಗಲೇ ನಾನು ಮೊನ್ನೆ ಇಡೋದೊಳಗೆ ಜೀರೋ ಟು ಸಿಕ್ಸ್ ಫೈವ್ ಇದನ್ನು ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ಯಾವುದಪ್ಪ ಅಂತಂತಂದ್ರೆ ಅದು ಐದು ಪುಟಿ ಸಾಲಿಂದ. ಆಮೇಲೆ ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು, ಆಮೇಲೆ ಇಂಚಲ ಗ್ರಾಮ, ಇಂಚಲ ಗ್ರಾಮದೊಳಗನ ಪ್ರಗತಿಪರ ರೈತರಾದ ಮಹಾಬಲೇಶ್ ಪಟ್ಟಣ ಶೆಟ್ಟಿ ಅವ್ರ ಹೊಲಕ್ಕೆ ನಾನು ಕಬ್ಬ ನೋಡಕ್ಕೆ ಬಂದನು. ಈಗ ನಾನು ನೋಡೋ ಕಬ್ಬನು ಇದು ಜೀರೋ ಟು ಸಿಕ್ಸ್ ಫೈವ್. ಇದನ್ನು ಈ ರೈತರು ಏನು ಮಾಡ್ಯಾರ ಅಂತಂದ್ರೆ ನಾಲ್ಕು ಫುಟ್ ಸಾಲು ಬಿಟ್ಟಾರ. ನಾಲ್ಕು ಫುಟ್ ಸಾಲು ಬಿಟ್ಟಕ್ಯಾರ. ಇದನ್ನು ಅವರು ಈಗಾಗಲೇ ಹಿಂದಿನ ವರ್ಷ ಇದನ್ನು ಎಪ್ಪತ್ತು ಟನ್ ಇಳುವರಿ ತೆಗೆದಾರ. ಅದಕ್ಕೆ ನಾನು ರೈತ ಮಿತ್ರರಿಗೆ ಈಗ ಏನಿಂದ ಲಾವಣಿ ಮಾಡ್ಯಾರಲ್ಲ, ಇದನ್ನು ಲಾವಣಿ ಇದನ್ನು ಲಾವಣಿ ಯಾವ ಥರ ಮಾಡ್ಯಾರು, ಆಮೇಲೆ ಇದನ್ನು ಸಾಲು ಇಟ್ಟು ಬಿಟ್ಟಾರು, ಮತ್ತು ತರವಿನ ತರವಿಗೆ ಅಂತರ ಇಟ್ಟು ಬಿಟ್ಟಾರು, ಆಮೇಲೆ ಒಂದು ಎಕರೆ ಸಸಿ ಎಷ್ಟು ಹಚ್ಚಿದಾರ ಅನ್ನೋದನ್ನು ಸಂಪೂರ್ಣವಾಗಿ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನಂತ. ನಾವು ಮೊದಲನೇದಾಗಿ ನಾವು ಈ ಕಬ್ಬು ನೋಡ್ಕೊಂಡು ನೋಡ್ಕೊಡ್ದನ ನಮಗೆ ಏನು ಗುರ್ತಾಕತ್ತಪ್ಪ ಅಂತಂತಂದ್ರೆ ಈ ಕಬ್ಬಿಗೇನು ರೋಗ ನಿರೋಧಕ ಶಕ್ತಿ ಭಾಳ ತಂತ ಹೇಳ್ಕ್ಯಾರ ನಾವು ಹೇಳ್ಬೋದು ನೋಡಿರಿ. ಯಾಕಂತಂದ್ರೆ ಈಗ ನಮ್ಮ ಊರಾಗನ ಎಷ್ಟೋ ರೇಟಿ ಕಬ್ಬು ಅದಾವೆ. ಆ ವೇಳೆ ಏನಾಗಿದೆ ಅಂತಂದ್ರೆ ಈಗ ಜೂನ್ ಜುಲೈ ಆಗಸ್ಟ್ ತಿಂಗಳತ್ಲ, ಈಗ ಮಳೆಗಾಗಿ ಕ್ಲೈಮೇಟ್ ವಾತಾವರಣ ವೈಪರೀತ್ಯ ಹಾಕ್ಯಾರ. ಈಗ ಅವೆಲ್ಲ ಏನಾಗ್ಯಾವ ಅಂತಂದ್ರೆ ತುಕ್ಕು ಹಿಡ್ದಂಗೆ ಇದಾವೆ. ಆದ್ರೆ ಈ ಕಬ್ಬ ಆ ತುಕ್ಕು ಹಿಡಿಯೋ ರೋಗ ಇಲ್ಲ ಅಂತ ಹೇಳ್ಕ್ಯಾರ ನಮಗೆ. ಇದು ನಮಗೆ ನೋಡ್ಕೊಡೋಣ ಗುರ್ತಕತಿ ನೋಡಿರಿ. ಇದು ಎಲ್ಲೋ ಒಂದು ಕಬ್ಬಿನ ಗರಿಗೆ ಚುಕ್ ಶಮಲಿಲ್ಲ ಅಂತ ಹೇಳ್ಕ್ಯಾರ ನಮಗೆ ನೋಡ್ಕೊಡ್ದಾಗ ಗುರ್ತಕತಿ. ಮತ್ತು ಈ ಕಬ್ಬಿನ ಸಾಲ ನಾಲ್ಕು ಫುಟ್ ಸಾಲ ಬಿಟ್ಟಾರ ನೋಡ್ತಾರಲ್ಲ, ಇದು ಕಬ್ಬಿನ ಸಾಲ. ಈ ಸಾಲಿಂದ ಈ ಸಾಲಿಗೆ ನಾಲ್ಕು ಫೂಟ ನೋಡ್ರಿ. ಇದು ನಾಲ್ಕು ಫೂಟಿನ ಸಾಲ ನೋಡ್ರಿ. ಈಗ ನಾವು ನೋಡೋದು ಇದು ಸಾಲಿನ ಸಾಲಿಗೆ ನಾಲ್ಕು ಫೂಟ್ ಆತ. ಇನ್ನು ನಾವು ಕಬ್ಬಿಂದ ಕಬ್ಬಿಗೆ ಬರೆಯ ತೋರಿಸ್ತಾನೆ. ಮತ್ತೀಗ ಈಗ ನಾವು ಸಾಲಿನ ಸಾಲ ಅಂತ ನೋಡಿದ್ವು. ಈಗ ಸಸಿಯಿಂದ ಸಸಿ ಅಂತರ ನೋಡ್ರಿ.
ಕರ್ರಗಾಗೈತಿ ಸುತ್ತ ಕಡೆ ಎಲ್ಲ
ಈ ಸಸಿಯಿಂದ ಈ ಸಸಿಗೆ ದೀಡ್ ಫೂಟ್ ಅಂತರ ಐತಿ ನೋಡ್ತಾರಲ್ಲ.
ಅಂತ ಬಾಜಾರ್ ಹರ್ಕೊಂಡ
ನಂತರ ಈ ಸಸಿಯಿಂದನ ಮುಂದೆ ಈ ಸಸಿಗೆ ದೀಡ್ ಫೂಟ್ ಅಂತರ ಐತಿ
ಈ ಚಕಡ್ಯಾಗ ಹೋಗ್ತಿದ್ದೇವೆ ಶಿವಪ್ಪನ ಚಕಡಿ ಬರ್ತದ
ನೋಡ್ರಿ. ಈ ಸಸಿಯಿಂದನ ಈ ಸಸಿಗೆ ದೀಡ್ ಫೂಟ್ ಅಂತರತಿ ನೋಡ್ರಿ.
ಒಂದೊಂದು ಸಸಿ ಒಳಗನ ಎಂಟರಿಂದ ಹತ್ತು ಮರಿ ಹೊಡೆದೈತಿ. ಮತ್ತು ಇನ್ನೊಂದು ನಾ ಏನು ಹೇಳ್ತಂತಂದ್ರೆ, ಇದು ಎಷ್ಟು ಮರಿ ಹೊಡತಲ್ಲ ಅಷ್ಟೆಲ್ಲ ಕಬ್ಬು ಆಗೇ ಬರ್ತದೆ ಅಂತ ಹೇಳ್ಕ್ಯಾರ. ನಾವು ಇದು ನಮಗೆ ನೋಡ್ಬಾರ್ದು ಗೊತ್ತಾಕತಿ ನೋಡ್ರಿ. ನೋಡ್ತಾರಲ್ಲ, ಒಂದು ಈ ಕಬ್ಬ ನಾವು ಹಾಕೋದ್ರಿಂದ ಏನಂತಂದ್ರೆ ಇಳುವರಿನೂ ಬಂಪರ್ ಐತಿ. ಆಮೇಲೆ ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿನೂ ಐತಿ. ಆಮೇಲೆ ಈಗ ನಾವು ಈ ಹೊಸ ರೊಟ್ಟಿ ಕಬ್ಬು ಹಾಕಿದ್ವು ಅಂತಂತಂದ್ರೆ ಇಳುವರಿನೂ ಭಾಳ ನೋಡ್ರಿ. ಬರೀ ಹಂಗೆ ಮುಂದೆ ಹೋಗೋಣ. ಈಗ ಸದ್ಯ ನಾವೇನು ಈ ಕಬ್ಬು ನೋಡತ್ತಾವಲ್ಲ, ಈ ಕಬ್ಬ ಮಾರ್ಚಿದೊಳಗನ ಹಾಕಿದ ಕಬ್ಬ. ಮಾರ್ಚ್ದೊಳಗೆ ಹಾಕಿದ ಕಬ್ಬ ಅಂತಂದ್ರೆ ಈಗ ನಮಗೆ ಆಗಸ್ಟ್ ಮಟ ಅಂತಂತಂದ್ರೆ ಈಗೊಂದು ಆರು ತಿಂಗಳ ಎಡಬಲ ಕಬ್ಬು ಐತಿ ನೋಡ್ರಿ. ಮತ್ತು ಈ ಕಬ್ಬಿಂದು ಇನ್ನೊಂದು ಏನು ವೈಶಿಷ್ಟ್ಯಪ್ಪ ಅಂತಂತಂದ್ರೆ, ಈಗ ಒಂದು ಸಸಿ ಒಳಗೆ ಎಷ್ಟು ಕಬ್ಬು ಇರ್ತಾವಲ್ಲ, ಮತ್ತು ಪ್ರತಿಯೊಂದು ಸಸಿ ಒಳಗೂ ಅಷ್ಟು ಕಬ್ಬು ಇರ್ತಾವು. ಮತ್ತು ಒಂದೇ ಸೈಜ ಗಡ್ದ್ರು ಇರ್ತಾವೆ ನೋಡ್ರಿ. ಇವು ಹೈಟು ಅಷ್ಟು ಐತಿ, ಆಮೇಲೆ ಗಡ್ತರು ಅಟ್ಟ ಐತಿ, ಎತ್ತರ ಅಟ್ಟ ಐತಿ, ಮತ್ತು ಗ್ರೀನು ಅಷ್ಟು ಐತಿ. ಮತ್ತು ಈಗೇನು ನಾವು ಈ ಕಬ್ಬು ನೋಡ್ತಾವಲ್ಲ, ಈ ಕಬ್ಬ ಹಿಂಗೆ ಬೆಳವಣಿಗೆ ಆತಪ್ಪ ಅಂತಂತಂದ್ರೆ ಇದು ಒಂದು ಕಬ್ಬಿನ ಗಡ್ಡೆ ಒಳಗೆ ಎಂಟರಿಂದ ಹತ್ತು ಮರಿ ಐತಿ. ಆಮೇಲೆ ಒಂದೊಂದು ಮರಿ ಮೂರು ಮೂರು ಕೆ ಜಿ ಹಿಡಿದ್ರೂ ಇದು ಎಕ್ರೆದ ಇಳುವರೊಳಗೆ ಎಪ್ಪತ್ತು ಟನ್ನ ನಕ್ಕಿ ಆಕ್ಕದಂತ ಕ್ಯಾರ ನಾವು ಈ ಬೆಳೆ ನೋಡಿಕ್ಯಾರ ಹೇಳ್ಬೋದು. ಮತ್ತು ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿನೂ ಐತಿ. ಆಮೇಲೆ ಇದು ನೀರಿಗೂ ತಡ್ಕೋತೈತಿ. ಅಂದ್ರೆ ಬ್ಯಾಸ್ಗೆ ಟೈಮ್ದೊಳಗೆ ಈ ಕಬ್ಬ ಇಷ್ಟು ಹಸಿರು ಇರಾಕ ಕಾರಣ ಏನಪ್ಪ ಅಂತಂತಂದ್ರೆ ಹಸಿರು ಬಂತು, ಆಮೇಲೆ ಈ ಪತ್ರ ಹರಿತ ಬಂತು. ಇರಾಕ ಕಾರಣ ಏನಪ್ಪ ಅಂತಂದ್ರೆ ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿ ಭಾಳ ಐತೆ ಅಂತ ಕ್ಯಾರ ನಾವು ಹೇಳ್ಬೋದು ನೋಡಿರಿ. ಮತ್ತು ಇಷ್ಟಲ್ಲ ಈ ಕಬ್ಬಿಂದು ಇನ್ನೊಂದು ಏನು ಗುಣಧರ್ಮಪ್ಪ ಅಂತಂತಂದ್ರೆ ಈ ಕಬ್ಬ ದಪ್ಪ ಆಕ್ಕತಿ ಮತ್ತು ಹೈಟು ಆಕ್ಕತಿ. ಮತ್ತು ಇದು ಏಯ್ಟಿ ಪರ್ಸೆಂಟ ಇದು ಬೀಳುವ ಪ್ರಮಾಣ ಕಡಿಮೆ.
ನಮ್ಮ ಕಬ್ಬುಗಳು ಬೀಳಲಿಲ್ಲಪ್ಪ ಅಂತಂತಂದ್ರೆ ತೂಕ ಚಲೋ ಬರ್ತಾವು, ಆಮೇಲೆ ಬೆಳವಣಿಗೆ ಚಲೋ ಆಕತಿ. ಆಮೇಲೆ ಈ ನಮ್ಮ ಕಬ್ಬ ಕಟಾವು ಮಾಡೋ ಮುಂದೆ ಭಾಳ ಹಗರ ಆಕತಿ. ಹಗರ ಯಾಕಪ್ಪ ಅಂತಂತಂದ್ರೆ ಈ ನಮ್ಮ ಕಬ್ಬುಗಳು ಬೀಳಲ್ಲ ಅಂತಂತಂದ್ರೆ ಈ ಕಬ್ಬನ್ನು ಗ್ಯಾಂಗ್ನವರು ನೋಡ್ಕೊಡೋದನ್ನ ಮುರಿಯಾಕೆ ಬರ್ತಾರೆ. ಅದಕ್ಕಾಗಿ ಈ ವೆರೈಟಿ ಹಾಕೋದ್ರಿಂದನ ಅನುಕೂಲ ಆಕತ್ತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನಂತ. ಮತ್ತು ಈ ಕಬ್ಬಿನ ಈ ರೈತರು ಯಾವ ಥರ ಲಾವಣಿ ಮಾಡ್ಯಾರ ಅಂತಂದ್ರೆ, ಪೈಲ ಈ ಕಬ್ಬು ಹಾಕೋಕ್ಕಿಂತ ಮೊದಲ ಈ ಹೊಲ ಕಾಲಗೈ ಹೊಲ. ಕಾಲಗೈ ಹೊಲ ಅಂತಂತಂದ್ರೆ ಇದಕ್ಕೆ ಡಬ್ಬು ಗಿಡ ಹಚ್ಚಿದ ಹೊಲ. ಇವರು ಡಬ್ಬು ತಕೊಂಡು ಏನು ಮಾಡ್ಯಾರಪ್ಪ ಅಂತಂತಂದ್ರೆ ಟ್ಯಾಕ್ಟ್ರ್ ನೇಗಿಲ ಹೊಡೆದ, ಆಮೇಲೆ ಟ್ಯಾಕ್ಟ್ರ್ ರೂಟ್ರ್ ಹೊಡೆದ, ನಂತರ ಇದಕ್ಕೆ ಅಡಿ ಗೊಬ್ಬರ ಹಾಕಿ ಮತ್ತೊಮ್ಮೆ ರೂಟ್ರ್ ಹೊಡೆದ, ಇದನ್ನು ನಾಲ್ಕು ಫುಟ್ ಸಾಲು ಬಿಟ್ಟಾರ. ನಾಲ್ಕು ಫೂಟ್ ಸಾಲು ಬಿಟ್ಟು ಕ್ಯಾರ ಈ ವೆರೈಟಿ ಅಂದ್ರೆ ಜೀರೋ ಟು ಸಿಕ್ಸ್ ಫೈವ್ ಈ ಕಬ್ಬಿನ ಬೀಜನ ಸಸಿ ಹಚ್ಚಿದಾರೆ. ಇದಕ್ಕೆ ಒಂದು ಇದು ಒಂದು ಎಕರೆಗೆ ಆರು ಸಾವಿರ ತರು ಹಚ್ಚಿದಾರೆ. ಆಮೇಲೆ ಸಾಲ ನಾಲ್ಕು ಫುಟ್ ಸಾಲು ಬಿಟ್ಟಾರು. ನಂತರ ಸಸಿಯಿಂದ ಸಸಿಗೆ ದೀಡ್ ಫೂಟ ಅಂತರ ಇಟ್ಟಾರ. ಮತ್ತು ಈ ಕಬ್ಬಿನ ವೆರೈಟಿನ ಇವರ ಹಿಂದಿನ ವರ್ಷ ಒಂದು ಎಕರೆಗೆ ಎಪ್ಪತ್ತು ಟನ್ ಮಟನು ಈ ರೈತರು ಇಳುವರಿ ತೆಗೆದಾರೆ. ಮತ್ತು ಈ ಕಬ್ಬಿನ ವೆರೈಟಿ ಚಲೋ ಐತಿ. ಮತ್ತು ಈ ಕಬ್ಬನ್ನು ಎಲ್ಲ ಫ್ಯಾಕ್ಟರಿ ಬೇಡಿಕೆ ಐತಿ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ನಾವು ಈ ಕಬ್ಬ ಈ ಕಬ್ಬ ಅಂತಂದ್ರೆ ಜೀರೋ ಟು ಸಿಕ್ಸ್ ಫೈವ್ ಈ ಕಬ್ಬ ಹಾಕೋದ್ರಿಂದ ಇಳುವರಿನೂ ಹೆಚ್ಚೈತಿ ಮತ್ತು ಇದಕ್ಕೆ ಬೇಡಿಕೆನೂ ಭಾಳ ಐತಿ. ಅದಕ್ಕಾಗಿ ನಾನು ರೈತ ಮಿತ್ರ ಏನು ಹೇಳ್ತೆ ಅಂತಂದ್ರೆ, ಈ ಕಬ್ಬ ಹಾಕೋದ್ರಿಂದನೂ ನಮ್ಮ ಇಳುವರಿ ಬಂಪರ್ ಆಕ್ಕದ ಅಂತ ಹೇಳ್ಕ್ಯಾರ. ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.